Audio Jungle. Audio Jungle.
D D super ನ್ಯೂಸ್ಗೆ ಸ್ವಾಗತ. ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಾಗವಾಡ ತಾಲೂಕಿನ ಉಗಾರ ಖುರ್ದ್ ಪಟ್ಟಣದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಮಾತಾಡಿದ್ದ ಖಂಡಿಸಿ ಎಲ್ಲ ದಲಿತ ಸಂಘಟನೆಯಿಂದ ವತಿಯಿಂದ ಉಗಾರ ಖುರ್ದ್ ಬಂದ್ಗೆ ಕರೆ ನೀಡಿ ಬೃಹತ್ ಪ್ರತಿಭಟನೆ ನಡೆಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಬಗ್ಗೆ ಹಗುರವಾಗಿ ಹೇಳಿಕೆ ನೀಡಿದ್ದು, ಅಮಿತ್ ಶಾ ಅವರನ್ನು ತಕ್ಷಣವೇ ಮಂತ್ರಿ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಉಗಾರ ಖುರ್ದ್ ಬೃಹತ್ ಪ್ರತಿಭಟನೆ ರ್ಯಾಲಿ ಹಮ್ಮಿಕೊಳ್ಳಲಾಯಿತು.
ಈಗ ಮೊಬೈಲ್.
ಚಾನಾಮೃತದಿಂದ doctor B R Ambedkar circle ವರೆಗೂ ಆಕ್ರೋಶದಿಂದ ಘೋಷಣೆ ಕೂಗುತ್ತಾ ಪ್ರತಿಭಟನೆ ಮುನ್ನಡೆಸಿ ಈ ರ್ಯಾಲಿಯಲ್ಲಿ ಎಲ್ಲ ದಲಿತ ಮುಖಂಡರು ಉಪಸ್ಥಿತರಿದ್ದರು. ವರದಿ Sridhar Biranigi, D D Super News, Belagavi. ದಯಮಾಡಿ ಇನ್ನೊಂದಿಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮೊಟ್ಟ ಮೊದಲಾಗಿ ಈ ಊರಲ್ಲಿ ದಲಿತ ಸಂಘಟನೆ ಒಬ್ಬ ಒಳ್ಳೆಯ ನಾಯಕ, ರಾಜ್ಯ ಮಟ್ಟದವರೆಗೆ ಉಗಾರ್ ಹೆಸರನ್ನ ತಗೊಂಡು ಬಂದಂತ ಮತ್ತು ದಿಲ್ಲಿವರೆಗೆ ಹೋರಾಟ ಮಾಡಿದಂತ ಮಾರ್ಷಲ್ ಕುರಾಡೆ ಅವರನ್ನ ನೆನೆಸುತ್ತಾ, ಇವತ್ತಿನ ಈ ಚಳವಳಿ ಒಳಗೆ ಮಾರ್ಷಲ್ ಅವ್ರು ಇರ್ತಿರಂದ್ರ ಅದರ ರೂಪರೇಷನ ಬೇರೆ ಆಗ್ತಿತ್ತು. ಇವತ್ತು ಸುಭಾಷ್ ಅಣ್ಣ ಮತ್ತು ನಾನು ಇಲ್ಲಿ ನಿಂದ್ರೋ ಪರಿಸ್ಥಿತಿನ ಇಲ್ಲ ಆಗ್ತಿತ್ತು. ಯಾಕಂದ್ರೆ ಇಷ್ಟೊಂದು ದೊಡ್ಡ ಹೋರಾಟಗಾರನ ಊರಿದು. ಅದಕ್ಕಾಗಿ ನಾವು ಮಾರ್ಷಲ್ ಅವ್ರನ್ನ ಇಲ್ಲಿ ನೆನೆಸ್ತಾ ಇದ್ದೇನೆ. ಎರಡನೇದಾಗಿ ಹತ್ತೊಂಬತ್ತನೇ ತಾರೀಕು ನಡೆದಂತ ಹೌಸ್ನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಈ ದೇಶದ ಗೃಹ ಮಂತ್ರಿಗಳಾದಂತ ಅಮಿತ್ ಶಾ ಅವರು ಒಂದು ಮಾತನ್ನ ಹೇಳ್ತಾರ. ಅಂಬೇಡ್ಕರ್ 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 ಇಟ್ ಸಲ ನೀವು ಹೆಸರು ತಗೊಂಡಿದ್ರ ನಿಮ್ಗೆ ದೇವ್ರ ಪ್ರಾಪ್ತಿ ಆಗ್ತಿದಂತಕ್ಕಂತ ಮಾತನ್ನ ಅವ್ರು ಹೇಳಿದಾರ. ಆದ್ರೆ ನಾನು ಅವ್ರಿಗೆ ಹೇಳ್ತೇನೆ, ಸ್ವರ್ಗ ನರಕದ ಏನ್ ಮಾತದ ಅದು ಸಂವಿಧಾನ ಒಳಗಿಲ್ಲ, ಅದು ಮನುವಾದ ಒಳಗೈತಿ. ಒಂದ್ ವೇಳೆ ತಿರುಗಿ ನೀವು ಇಲ್ಲಿ ದೇಶದೊಳಗೆ ಮನುವಾದನ್ನ ತರೋ ಪ್ರಯತ್ನ ಮಾಡಿದ್ರ ಭೀಮಾ ಕೋರೆಗಾಂವ್ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತಕ್ಕಂತ ಮಾತನ್ನ ಇಲ್ಲಿ ನಾ ಹೇಳಕ್ ಬಯಸ್ತೇನೆ. ಈ ಮನುವಾದದ ವಿರೋಧವಾಗಿಯೇ ನಾಳೆ ಬರ್ತಕ್ಕಂತ ಒಂದನೇ ತಾರೀಕಿನ ಭೀಮಾ ಕೋರೆಗಾಂವ, ಭೀಮಾ ಕೋರೆಗಾಂವದಲ್ಲಿರ್ತಕ್ಕಂತ ನಮ್ಮ ನಾಯಕರು ಏನಂತಿದ್ರಪ್ಪ ಅಂದ್ರ, ನಿಮ್ ಜೊತೆ ನಾವು ಹೋರಾಡ್ಲಾಕ್ ತಯಾರಿದೀವಿ, ಆದ್ರ ನಿಮ್ ಜೊತೆ ಕುತ್ಕೊಂಡ್ ನಮಗ್ ಊಟ ಮಾಡ್ಲಕ, ಮನ್ಕೊಳಕ, ನೀರ್ ಕುಡಿಲಕ ಅವಕಾಶ ಕೊಡಂದ್ರ ಅವಾಗಿನ ಪೇಶ್ವೆರ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಅದಕ್ಕಾಗಿ ಐದು ನೂರು ಮಹಾರ ಸೈನಿಕರು ಇಪ್ಪತ್ತೆಂಟು ಸಾವಿರ ಸೈನಿಕರನ್ನ ಕತ್ತರಿಸಿ ಭೀಮಾ ನದಿ ಒಳಗೆ ಹಾಕಿದಂತ ಔಲಾದ್ ಯಾರ್ದಾದ್ರೂ ಇದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪೂರ್ವಜರು ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ಅದಕ್ಕಾಗಿ ದೇಶದಲ್ಲಿ ಇದೇ ಸುಭಾಷ್ ಅವರು ಹೇಳಿದಂಗೆ ಶಾಂತಿ ಮತ್ತು ಸುವ್ಯವಸ್ಥೆಯನ್ನ ಕಾಪಾಡ್ತಕ್ಕಂಥ ಒಬ್ಬ ಜವಾಬ್ದಾರ ವ್ಯಕ್ತಿ ಅವರು ಈ ರೀತಿ ಹೇಳಿಕೆಗಳನ್ನ ಕೊಟ್ಟು ದೇಶದಲ್ಲಿ ಅಶಾಂತಿಯನ್ನ ನಿರ್ಮಾಣನ ಮಾಡಕತ್ತಾರ. ಯಾಕೆ ಮಾಡಕತ್ತಾರ ಅಂದ್ರೆ ಇದು ನಿಮ್ ಗಮನಗೊಳಗಿರ್ಲಿ. ಈಗಿರ್ತಕ್ಕಂಥ ವಿವೇಕರಲ್ಲಿ ಈ ವಿಚಾರ ಭೇದನ್ನ ಮಾಡ್ತಕ್ಕಂತ ಪ್ರಯತ್ನನ ಆರ್ ಎಸ್ ಎಸ್ ದವ್ರು ಮಾಡ್ತಾ ಇರ್ತಾರೆ, ಬಜರಂಗ್ ದಳದವ್ರು ಮಾಡ್ತಾ ಇರ್ತಾರೆ, ವಿಶ್ವ ಹಿಂದೂ ಪರಿಷತ್ ಅವ್ರು ಮಾಡ್ತಾ ಇರ್ತಾರೆ. ಇದನ್ನ ಮಾಡ್ಕೊಂಡು ಒಂದು ಚಕ್ಕಾವಗತ್ ನೋಡ್ತಾರ ಅವರು. ದೇಶದೊಳಗೆ ನಾ ಇದನ್ನ ಮಾತಾಡ್ರ ಏನ್ ಒಂದ್ ಸ್ವಲ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಯಾಯಿಗಳು ಏನ್ ಜೀವಂತದಾರೋ ಏನ್ ನರ ಸತ್ತಾವ ಅಂತಕ್ಕಂತ ಟೆಸ್ಟ್ ಮಾಡ್ತಾರ. ಅದನ್ನ ಮಾತಾಡಿ ನಾವು ಗಪ್ ಗೊತ್ತೀವಿ ಅಂದ್ರೆ ಮುಂದಿನ ಸ್ಟೇಜ್ ತಗೋತಾರ. ಅದಕ್ಕಾಗಿ ಈ ದೇಶದಲ್ಲಿ ಇರ್ತಕ್ಕಂತ ಮತ್ತು ಮತ್ತೊಂದು ದೊಡ್ಡ ತೊಂದರೆ ಅವ್ರಿಗೆ ಏನಾಗಿದೆಪ್ಪ ಅಂದ್ರ, ಯಾರು ಈ ದೇಶನ್ನ ಸ್ವಾತಂತ್ರ್ಯ ಮಾಡಿ ಕೊಡ್ತಕ್ಕಂತ ಕಾಂಗ್ರೆಸ್ ಪಕ್ಷ ಇದೆ, ಆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಒಬ್ಬ ದಲಿತ ಆಗಿದಾನ, ಅದನ್ನ ಅವ್ರಿಗೆ ಸಹಿಸ್ಕೊಳ್ಳೋದಾಗವತ್ ಮಲ್ಲಿಕಾರ್ಜುನ್ ಖರ್ಗೆ ಅವರು. ಆ ಒಂದು ವಿರೋಧದಾಗ ರಾಜಕೀಯ ಸ್ಟಂಟ್ ಇದೆ, ನಾ ರಾಜಕೀಯವಾಗಿ ಮಾತಾಡಕತ್ತಿಲ್ಲ, ಏನು ವೈಚಾರಿಕ ಒಂದು ವಿಚಾರಧಾರೆ ಇದೆ ಅವ್ರದ್ದು, ಅದನ್ನ ಇಲ್ಲಿ ಪ್ರಸ್ತಾಪ ಮಾಡಕತ್ತೀನಿ. ಖರ್ಗೆ ಅವರು ಆದದ್ದು ಕೈತ ಅವ್ರಿಗೆ ಅಲ್ಲಿ ಸಹನೆ ಇಲ್ಲ. ಇಲ್ಲಿ ಕರ್ನಾಟಕದಲ್ಲಿ ಒಬ್ಬ ಹಿಂದೂ ವರ್ಗದ ಮುಖ್ಯಮಂತ್ರಿ ಆದ್ರೂ ಕೂಡ ಸಹನೆ ಇಲ್ಲ. ಇದರಿಂದ ನಿಮ್ಮ ಒಳಗೆ ಇರ್ತಕ್ಕಂತ ಒಂದು ಅಂತರ್ಭೇದ, ನಿಮ್ ಮನಸ್ಸಲ್ಲಿ ಇರ್ತಕ್ಕಂತ ಮನಭೇದವನ್ನ ತರ್ತಕ್ಕಂತ ಪ್ರಯತ್ನನ ಆರ್ ಎಸ್ ಎಸ್ ದವರು ಇಲ್ಲಿವರೆಗೆ ಮಾಡ್ಕೋತ ಬಂದಿದಾರ. ಅದಕ್ಕಾಗಿ ಇವ್ರು ಅಮಿತ್ ಶಾ ಅವ್ರು ತಿಳ್ಕೊಂಡಿರ್ಬೇಕು, ಈಗ ತಿಳ್ಕೊಂಡಿದಾರ. ಅಮಿತ್ ಶಾ ಅವರು ಕೂಡ ಒಬ್ಬ I P S ಆಫೀಸರ್ನನ್ನ ಕೊಲೆ ಮಾಡಿದ್ರು ಗುಜರಾತ್ ಒಳಗ್. ಅದಕ್ಕಾಗಿ ಅವ್ರನ್ನ ತಡಿಪಾರ್ ಮಾಡಿ ಗುಂಡಾಗರ್ದಿ ಆಕ್ಟ್ ಒಳಗ ಅವ್ರನ್ನ ಅಟ್ಯಾಕ್ ಮಾಡಿ ಅವ್ರನ್ನ ಜೈಲ್ದಾಗ ಹಾಕಿ ಅದೆಲ್ಲ ಮುಗಿದು ಹೋದಾಯ್ತು. ಆ ಸೇಡನ್ನ ಈಗ ಅವ್ರು ಎಲ್ಲಾರ ತೀರ್ಸ್ಕೊಳಕ್ ಹೋದ್ರಂದ್ರ ಅವ್ರ ಇಬ್ರು ಮಂದಿನ ಈ ದೇಶದೊಳಗೆ ಇರ್ತಕ್ಕಂತ ಪರಿಸ್ಥಿತಿ ಬಹಳ ಕಠಿಣ ಆಗ್ತದ. ಯಾಕೆ ಕಠಿಣ ಆಗ್ತಾ ಇದೆಯಪ್ಪ ಅಂದ್ರ ನೀವೆಲ್ಲರೂ ನಿಮ್ ತಲೆ ಒಳಗಿರ್ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ಬಾಬಾ ಸಾಹೇಬ್ ಮ್ಯಾಗ ಅವ್ರ ಸಿಟ್ಟು ಯಾಕಿದೆಯಪ್ಪ ಅನ್ನೋದೊಂದು ವಿಷಯನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹತ್ತೊಂಬತ್ ನೂರ ಮೂವತ್ತೈದರಲ್ಲಿ ಯವಲಾದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಭೆಯನ್ನ ಕರೀತಾರ. ಆ ಸಭೆಯನ್ನ ಕರೆದ ಸಭೆಯಲ್ಲಿ ಒಂದು ಮಾತನ್ನ ಪ್ರಸ್ತಾಪ ಮಾಡ್ತಾರ. ಈಗ ನಾ ಹಿಂದೂ ಆಗಿ ಹುಟ್ಟಿದೇನೆ ಕರೆ ನಾ ಹಿಂದೂ ಆಗಿ ಸಾಯಂಗಿಲ್ಲ ಅಂತಕ್ಕಂಥ ಪ್ರತಿಜ್ಞೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಯವಲಾದಲ್ಲಿ ಮಾಡಿದ್ರು. ಆ ಒಂದು ಪ್ರತಿಜ್ಞೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಲಾಗಿ ಇಪ್ಪತ್ತು ವರ್ಷ ತನ್ನ ಮನಸ್ಸಲ್ಲಿ ಇಟ್ಕೊಂಡು ಐವತ್ತಾರದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಧಿಕ್ಕಾರ ಧಿಕ್ಕಾರ. अरे सब लोगों को बोलना है, अकेले नहीं। हेलो हेलो, सब जनता के साथ बोलना है। ಧಿಕ್ಕಾರ ಧಿಕ್ಕಾರ.
ರಂಡಿ ಮಗ, ರಂಡಿ ಮಗ, ರಂಡಿ ಮಗ, ರಂಡಿ ಮಗ, ರಂಡಿ ಮಗ, ರಂಡಿ ಮಗ, ರಂಡಿ ಮಗ.